ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದಗಳು. ನಾನು ಈ ಸಿನಿಮಾದಲ್ಲಿ ACP roll ಮಾಡಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಕನಸಿನ ರೋಲ್ ಆಗಿತ್ತು. ಈ ಥರ ಒಂದು ರೋಲ್ ಮಾಡಬೇಕಂತ ನಂಗೆ ತುಂಬ ವರ್ಷಗಳಿಂದ ಆಸೆ ಇತ್ತು. ನಾನು ಮಾಲಾಶ್ರೀ ಮೇಡಮ್ ಅವರ ಫ್ಯಾನ್ ಆಗಿರೋದ್ರಿಂದ ಅವರು ಇನ್ಸ್ಪೆಕ್ಟರ್ ರೋಲ್ಗಳು ನೋಡಿ ಇನ್ಸ್ಪೈರ್ ಆಗಿದ್ದೆ. ನಾನು ಈ ಥರ ಖಡಕ್ ಆಫೀಸರ್ ರೋಲ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಈ ಆಸೆನ ನೆರವೇರಿಸಿದ್ದು, ಈ ಚಾನ್ಸು ಸಿಗೋ ಕಾರಣ ಆಗಿದ್ದು ಉಮೇಶ್ ಸರ್ ಅವರು. ಅವರು ಇತ್ತೀಚೆಗಷ್ಟೇ ಕಾಲ ಆದರು. ಬಟ್ ತುಂಬ ಬೇಜಾರಿದೆ ಒಂದು ಕಡೆ ಅವ್ರು ಇಲ್ಲ ಈ ಕಾರ್ಯಕ್ರಮದಲ್ಲಿ ಅಂತ. ಬಟ್ ನಾನು ಯಾವಾಗಲೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರಿಂದನೇ ನನಗೆ ಅವಕಾಶ ಸಿಕ್ಕಿದ್ದು. ನಂತರ ನಾಗೇಶ್ ಸರ್ ಕಾಲ್ ಮಾಡಿ ಕತೆನ ಬ್ರೀಫ್ ಮಾಡಿದ್ರು, ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹೇಳಿದ್ರು. ಆಮೇಲೆ ನಾನು ಒಪ್ಕೊಂಡೆ. ಫಸ್ಟ್ ಆಫ್ ಆಲ್ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಇದ್ದಿದ್ರಿಂದ ನಾನು ಜಾಸ್ತಿ ಏನೂ ಕ್ವೆಶನೇ ಮಾಡಲಿಲ್ಲ, ಒಪ್ಕೊಂಡೆ. ಲೋ ಬಜೆಟ್ ಲೋ ಬಜೆಟ್ ಅಂದ್ಕೊಂಡೆ, ಅದ್ದೂರಿಯಾಗಿ ಸಿನಿಮಾ ಮಾಡಿದ್ದಾರೆ. ಟೀಸರ್ ನೋಡಿದ್ರೇ ಗೊತ್ತಾಗ್ತಿದೆ. ಹಾಗೆ ಸೆಟ್ಟಲ್ಲೂ ಅಷ್ಟೇ ಏನೂ ಕಮ್ಮಿ ಮಾಡಿಲ್ಲ, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನನ್ನ ಡೈಲಾಗ್ಸ್ ಅಂತೂ ಎಕ್ಸ್ಪೆಷಲಿ ನಾನು ತುಂಬ ಮಜಾ ಮಾಡಿದೆ. ತುಂಬ ಚೆನ್ನಾಗಿ ಡೈಲಾಗ್ಸ್ ಬರೆದಿದ್ದಾರೆ ನಾಗೇಂದ್ರ ಸರ್ ಅವರು. ತುಂಬ ಪಂಚಿಂಗ್ ಡೈಲಾಗ್ಸ್ ಇದೆ. ನೀವು ಸಿನಿಮಾ ನೋಡುವಾಗ ಈ ಡೈಲಾಗ್ಸ್ನ ಖಂಡಿತ ಎಂಜಾಯ್ ಮಾಡ್ತೀರಾ. ಅಷ್ಟ್ರ ಮಟ್ಟಿಗೆ ಡೈಲಾಗ್ ಎಲ್ಲ ಅವರೇ ಬರ್ದಿರೋದು. ಬೇರೆಯವ್ರದ್ದು ಅಷ್ಟು ಕಾಂಬಿನೇಷನ್ ಇರಲಿಲ್ಲ, ಹೀರೋ ಹೀರೋಯಿನ್ ಜೊತೆಗೆ ಜಾಸ್ತಿ ಕಾಂಬಿನೇಷನ್ ಇದ್ದಿದ್ದು. ಈ ಇಬ್ರು ಕಳ್ಳನ ಮಕ್ಕಳನ್ನ ಹೇಗೆ ಹಿಡಿತೀನಿ, ಚೇಸ್ ಮಾಡೋದು, ತಪ್ಪಿಸ್ಕೊತಾ ಇರ್ತಾರೆ. ಕೊನೆಗೆ ನನಗೆ ಚಳ್ಳೆ ಹಣ್ಣು ತಿನ್ಸ್ ಹೋಗ್ತಾರಾ ಇಲ್ಲ ನನ್ನ ಕೈಲಿ ಎನ್ಕೌಂಟ್ರ್ ಆಗ್ತಾರಾ ಅನ್ನೋದು ಕ್ಲೈಮ್ಯಾಕ್ಸು. ಅದನ್ನ ನೀವು ಸಿನಿಮಾದಲ್ಲೇ ನೋಡಬೇಕು. ಬಟ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ, ನಾನು ತುಂಬ ಎಂಜಾಯ್ ಮಾಡಿದೆ. ಈ ಪಾತ್ರ ಕೊಟ್ಟಿದ್ದಕ್ಕೆ ನಾಗೇಂದ್ರ ಸರ್ಗೆ ಮತ್ತೆ ಇಡೀ ತಂಡಕ್ಕೆ ಧನ್ಯವಾದಗಳು ಹೇಳ್ತೀನಿ. ಕಿರಣ್ ಅವರು ಡೈಲಿ ಪಿಕಪ್ ಡ್ರಾಪ್ ಮಾಡ್ತಿದ್ರು, ನಿಮಗೂ ಧನ್ಯವಾದಗಳು. ಆಮೇಲೆ ಈ ಸಿನಿಮಾದಲ್ಲಿ ಯಾರೆಲ್ಲ ವರ್ಕ್ ಮಾಡಿದ್ದೀರಾ ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಹಾಗೆ ಸಿನಿಮಾ ಚೆನ್ನಾಗಿ ಹೋಗೋದು ನಿಮ್ಗಳ ಕೈಲಿದೆ, ದಯವಿಟ್ಟು ಸಪೋರ್ಟ್ ಮಾಡಿ. ಮೀಡಿಯಾ ಸಪೋರ್ಟ್ ತುಂಬ ಬೇಕು. Thank you so much.
Premagowda ಅವರು ರಿಯಲ್ ಲೈಫಲ್ಲೂ ಫುಲ್ ಖಡಕ್.
Dialogue. ಮರ್ಯಾದೆಯಿಂದ ಬಾಯ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಚೇಳ್ಗಳು ತರ್ಸಿದೀನಿ, ಚಡ್ಡಿ ಒಳಗ್ ಬಿಟ್ರೆ ತಾನಾಗೆ ಬಾಯ್ ಬಿಡ್ತೀರಾ. Thank you.
ಈಗ ತಾನೇ ಕ್ಯೂರಿಯಾಸಿಟಿ ಅದೇ ಕ್ರಿಯೇಟ್ ಆಗ್ತಿತ್ತು ನನಗೆ, ಯಾಕಂದ್ರೆ ರಿಯಲ್ ಲೈಫಲ್ಲೂ ಫುಲ್ ಖಡಕ್ ಮತ್ತೆ ಬೋಲ್ಡ್. ಇನ್ನು ACP roll ಕೊಟ್ಟಿದ್ದಾರೆ, ಯಾವ ರೇಂಜಿಗೆ ಮಾಡಿರ್ಬೋದು ಅಂತ ಡೈಲಾಗ್ ಕೇಳಿನೇ ಗೊತ್ತಾಗೋಯ್ತು ಯಾವ ರೇಂಜಿಗೆ ಮಾಡಿದ್ದಾರೆ ಅಂತ.
ಅದೇ ನೆನಪಾಗಿದ್ದು ಸರ್. ಆಮೇಲೆ ಇದು ತನುಗೆ ಪಾಪ ಒಂದೆರಡು ಸರಿ ಸೀನಲ್ಲಿ ಹೊಡೆದ್ಬಿಟ್ಟಿದ್ದೀನಿ. ನನಗೆ ಎಲ್ಲ ಸೀನು ಅಭಿನಯಿಸ್ತೀನಿ, ಬಟ್ ಹೊಡಿಯೋ ಸೀನ್ ಬಂದ್ರೆ ಮಾತ್ರ ನಂಗೆ ಅಭಿನಯಿಸಕ್ ಬರಲ್ಲ, ಸರಿಯಾಗಿ ಹೊಡೆದ್ಬಿಡ್ತೀನಿ. ಸೊ ಎರಡು ಸರಿ ಅವಳಿಗೆ ಬಿತ್ತು, ಸಾರಿ ತನು. ಇವನ್ಗೂ ಹೊಡೆದಿದ್ದೀನಿ. ಸೊ ಹೊಡೆಸ್ಕೊಂಡು ಪಾಪ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. Thank you.
Thank you Vinod ಅವರೇ. ವಿಲನ್ ಆಗಿ ಮಾಡಿದ್ದೀರಾ ಸಿನಿಮಾದಲ್ಲಿ, ಮಾತಾಡಿ.
ಬಂದ್.